ನನಗೆ ಜಾಸ್ತಿ ಮಾತಾಡೋದಕ್ಕೂ ಆಗ್ತಾ ಇಲ್ಲ, ನಾಲಿಗೆ ತಡಪಡಿಸ್ತಾ ಇದೆ, ತುಟಿಗಳು ಒಣಗ್ತಾ ಇದೆ. ನನಗನ್ನಿಸ್ತಾ ಇದೆ ಆನಂದ, ನನಗೇನಾಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನೋಡು, ನೀನು ಜಾಸ್ತಿ ಯೋಚನೆ ಮಾಡಬೇಡ. ನನ್ನ ಅಶ್ವಿನಿ ಚೆನ್ನಾಗಿರ್ಬೇಕು, ಅವಳು ಸುಖವಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನೀನ್ ನನ್ನ ಸ್ನೇಹಿತನಾಗಿ ನನ್ನ ಮಾತನ್ನ ನಡೆಸ್ಕೊಡ್ತೀಯ ಅನ್ನೋ ನಂಬಿಕೆ ನನಗಿದೆ, ನಡೆಸ್ಕೊಡ್ಬೇಕು ಅಷ್ಟೇ.
ಕಾಣದಕ್ಕೆ ಚಿಂತೆ ಯಾಕಯ್ಯ ಓ ಗೆಳೆಯ,
ಧರ್ಮ ಸಂಕಟದಲ್ಲಿ ಈ ನಿನ್ನ ಆನಂದನ್ನ ಸಿಲುಕಿಸ್ತಾ ಇದೀಯ.
ಕೈಯ ಚೆಲ್ಲಿ ಮರುಗಬೇಡಯ್ಯ.
ಯಾಕೋ ಇಂಥ ಮಾತನಾಡ್ತಿದೀಯ? ನಿನ್ಗೇನು ಆಗಲ್ಲ ಕಣೋ, ನನ್ನ ಮಾತನ್ನ ನಂಬು, ನನ್ನ ಮಾತನ್ನ ನಂಬು ಅಮರ್, ನಿನ್ಗೇನು ಆಗಲ್ಲ.
ನಿನ್ನ ಮಾತಿನಂತೆ ನನಗೆ ಏನು ಆಗದೆ ಇದ್ರೆ ಅದು ಆ ಭಗವಂತನ ಇಚ್ಛೆ ಅಂತ ಭಾವಿಸ್ತೇನೆ. ಆದ್ರೆ ಒಂದು ವೇಳೆ ನನಗೆ ಏನಾದ್ರೂ ಆಯ್ತು ಅಂದ್ರೆ ಆನಂದ, ನನ್ನ ಅಶ್ವಿನಿಯನ್ನ ಮಾತ್ರ ನಡು ನೀರಲ್ಲಿ ಕೈ ಬಿಡಬೇಡ. ಇದೇ ನಾನು ನಿನ್ನಲ್ಲಿ ಕೇಳಿಸ್ಕೊಳ್ತಾ ಇರೋದು ಆನಂದ, ಇದೇ ನಾನು ನಿನ್ನಲ್ಲಿ ಕೇಳ್ಕೊಳ್ತಾ ಇರೋದು.
ಯಾರಿಗುಂಟು ಯಾರಿಗಿಲ್ಲ,
ಬಾರೋ ಇಲ್ಲಿ.
ಬಾಳೆಲ್ಲ ಬೇವಿಲ್ಲ.
ಯಾಕೆ ಬಾರೋ ಆನಂದ.
ಯಾರಿಗುಂಟು ಯಾರಿಗಿಲ್ಲ,
ನಾನು ಏನ್ ಬಯಸ್ತೀನಿ ಗೊತ್ತಾ?
ಬಾಳೆಲ್ಲ ಬೇವಿಲ್ಲ.
ಇದೇನಾದ್ರೂ ನನಗೆ ಮರು ಜನ್ಮ ಅಂತಿದ್ರೆ ಈ ಆನಂದನ ಸ್ನೇಹಿತನಾಗಿರ್ಬೇಕು.
ಬಂದುದೆಲ್ಲ ಈಜಬೇಕಯ್ಯ ಓ ಗೆಳೆಯ,
ಮಾತಾಡ್ಬೇಡ ಅಮರ್, ಮಾತಾಡ್ಬೇಡ.
ಕೈಯ ಚೆಲ್ಲಿ ಕೂಡುದ್ಯಾಕಯ್ಯ.
ಏನು ಆಗಲ್ಲ ಕಣೋ, ಏನು ಆಗಲ್ಲ.
ಏ, ನನ್ನ ಮಾತನ್ನು ನಡೆಸ್ಕೊಡ್ತೀಯ ತಾನೆ? ನನ್ನ ಅಶ್ವಿನಿಗೆ ಬಾಳು ಕೊಟ್ಟು ಅವಳು ಸುಮಂಗಲಿಯಾಗಿ ಬಾಳೋದಕ್ಕೆ ಅವಕಾಶ ಮಾಡಿಕೊಡ್ತೀಯ ತಾನೆ?
ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವಿಲ್ಲ.
ಹೇಳು ಆನಂದ, ಹೇಳು, ಹೇಳು.
ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವು ಬೆಲ್ಲ. ಬಂದುದೆಲ್ಲ ಈಜಬೇಕಯ್ಯ ಓ ಗೆಳೆಯ, ಕೈಯ ಚೆಲ್ಲಿ ಕೂಡೋದ್ಯಾಕಯ್ಯ. ಓ.